ಏನಾಗಿದೆ ಮೋದಿಜಿಯವರ ಪ್ರತಿಯೊಂದು ಹೆಜ್ಜೆಯನ್ನು ಟೀಕೆ ಮಾಡೋದಾಗಿದೆ ಪ್ರತಿಯೊಂದು ಹೆಜ್ಜೆಯನ್ನು ಅವರೇನು ಎಲ್ಲಿ ಹೋದ್ರೆ ಭಾಷಣ ಮಾಡಿದ್ರೆ ಮಾತಾಡಿದ್ರೆ ನೀವೇನೂ ಸಾಧ್ಯ ಇಲ್ಲ ಕಾಂಗ್ರೆಸ್ ಅವ್ರಿಗೆ ಏನು ಮಾಡಲಿಲ್ಲ ಆದರೆ ಇವತ್ತು ಏನಾದರೂ ಮೋದಿಜಿಯವ್ರ ಹೆಜ್ಜೆಗಳನ್ನ ಇಟ್ಟರೆ ಅದಕ್ಕೂ ಟೀಕೆ ಮಾಡೋದು ಬ್ರಾಡರ್ ಅವರಿಗೆ ಒಬ್ಬ ಪ್ರಧಾನಮಂತ್ರಿ ಅಂತಂದರೆ ಅದು ಇಂಥ ಒಂದು ಸಂದರ್ಭದಲ್ಲಿ ಟೆನ್ಷನ್ ಇರುವಂಥ ಸಂದರ್ಭದಲ್ಲಿ ಇವತ್ತು ಬಾರ್ಡರ್ ಸಮೀಪ ಹೋಗಿ ಇವತ್ತು ಅಲ್ಲಿ ಜನರ ಉದ್ದೇಶಿ ಅವ್ರಿಗೆ ಸಮಾಧಾನ ಮಾಡುವಂಥ ಕೆಲಸ ಒಬ್ಬ ಪ್ರಧಾನಮಂತ್ರಿ ಮಾಡ್ತಾರೆ ಅಂದರೆ ಅದು ಅಪ್ರಿಷಿಯೇಟ್ ಮಾಡಬೇಕು ರಾಹುಲ್ ಗಾಂಧಿ ಹೋಗಲಿ ಅಲ್ಲೇ ಅಲ್ಲೇ ಬಾರ್ಡರ್ಗೆ ಯಾರು ಅಂತಾರೆ ಅವರು ಹೋಗಿ ಸಮಾಧಾನ ಮಾಡಲಿ ಬೆಟ್ಟಾಗಲಿ ಅವರು ಸಂತ್ರಸ್ತರನ್ನ ಅದು ಬಿಟ್ಟು ಮೋದಿಜಿಯವರು ಪ್ರತಿಯೊಂದು ಹೆಜ್ಜೆಯೂ ಟೀಕೆ ಮಾಡುವಂಥದ್ದು ಇವತ್ತು ಆ ಕಾಂಗ್ರೆಸ್ಸಿನ ಕೆಲವು ಶಾಸಕರು ಮಂತ್ರಿಗಳು ಯಾವ ರೀತಿ ಬೇಜ್ ಜವಾಬ್ದಾರಿಯಾಗಿ ಟೀಕೆ ಮಾಡ್ತಾರೆ ನೋಡಿದರೆ ನಾಚಿಕೆ ಬರಬೇಕು ಇವರಿಗೆಲ್ಲ ಇವರಿಗೆ ಮಾನ ಮರ್ಯಾದೆ ಏನಾರ ನಾಚಿಕೆ ಇದ್ದರೆ ಈ ದೇಶದ ಬಗ್ಗೆ ಅಭಿಮಾನ ಇದ್ದರೆ ಈ ರೀತಿ ಹೇಳಿಕೆಗಳನ್ನು ಕೊಡಬಾರ್ದು ಈ ಚಿಲ್ಲರೆ ಹೇಳಿಕೆಗಳು ಇವೆಲ್ಲ ಹೀಗಾಗಿ ಈ ರೀತಿಯಾದ ಚಿಲ್ಲರೆ ಹೇಳಿಕೆಗಳನ್ನು ಪ್ರೋತ್ಸಾಹ ಮಾಡೋದ್ ಕಾಂಗ್ರೆಸ್ ಅಲ್ಲಿ ನಡೀತದೆ ನಾನು ಹೇಳ್ತೇನೆ ಇವತ್ತು ಸಂತೋಷ್ ಲಾಡ್ ಇರ್ಬೋದು ಇಲ್ಲಿ ಅಥವಾ ಮೊನ್ನೆ ಕೋಯತ್ತೂರು ಮಂಜು ಇರ್ಬೋದು ಕೊಟ್ಟೂರು ಮಂಜು ಇರ್ಬೋದು ಆದರೆ ಅದೇ ಆದರೆ ಅದೇ ಪಾರ್ಟಿಯ ಹಿರಿಯ ನಾಯಕರು ಇವರೆಲ್ಲ ನ್ಯಾಷನಲ್ ಲೆವೆಲ್ ಲೀಡರ್ಸ್ ಅಲ್ಲಲ್ಲ ಇವರೆಲ್ಲ ಕೋಲಾರ ಲೀಡರು ಇನ್ನೊಬ್ರು ಇಲ್ಲೇ ಕಲಗಟ್ಟಿಯವರು ಅವರು ಆದರೆ ನ್ಯಾಷನಲ್ ಲೀಡರ್ಸ್ ಶಶಿ ತರೂರ್ ಇವತ್ತು ಯಾವ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ಅಂದ್ರೆ ಅದನ್ನು ಅಪ್ರಿಷಿಯೇಟ್ ಮಾಡಬೇಕಾಗ್ತದೆ ಚಿದಂಬರಂ ಯಾವ ರೀತಿ ಬ್ಯಾಲೆನ್ಸ್ಡ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅದನ್ನ ಅಪ್ರಿಷಿಯೇಟ್ ಮಾಡಬೇಕಾಗ್ತದೆ ಆ ರೀತಿ ಮನೀಶ್ ತಿವಾರಿ ಅಂದ್ರೆ ಯಾರು ಯಾವ ರೀತಿ ಮ್ಯಾಚ್ಯೂರ್ಡ್ ಲೀಡರ್ಸ್ ಇರ್ತಾರೆ ಅದು ಯಾವುದೇ ಪಾರ್ಟಿಗಳಿಂದ ವಿ ಹ್ಯಾವ್ ಟು ಅಪ್ರಿಷಿಯೇಟೆಡ್ ಆದರೆ ಇಮ್ಯಾಚ್ಯೂರ್ಡ್ ಅಂತ ಚಿಲ್ಲರೆ ಬುದ್ಧಿಯ ಜನ ಇದಾರಲ್ಲ ಕೇವಲ ಪ್ರಚಾರಕ್ಕೆ ಸಲುವಾಗಿ ಈ ರೀತಿ ಅದರಿಂದ ಏನೋ ಹೈಕಮಾಂಡ್ ಪ್ಲೀಸ್ ಮಾಡೋ ಸಲುವಾಗಿ ಏನೋ ಈ ರೀತಿ ಹೇಳಿಕೆ ಕೊಡ್ತಾ ಇಲ್ಲ ಚಿಲ್ಲರ್ ಹೇಳಿಕೆ ಇದರಿಂದ ಅವ್ರೇನು ಉದ್ಧಾರ ಆಗೋದಿಲ್ಲ ಮತ್ತು ಮೋದಿಯವರ ಇಮ್ಯಾಜಿನ್ ಏನು ಧಕ್ಕೇನೂ ಆಗೋದಿಲ್ಲ ಮೋದಿಯವರ ಮುಂದೆ ಇವ್ರೇನು ಅಲ್ಲ ಅಲ್ಲ ಅಂತ ನಾ ಹೇಳ್ತೇನೆ ಕಾಂಗ್ರೆಸ್ಗೆ ಎರಡು ಇಪ್ಪತ್ತಕ್ಕೆ